ಬೇಡಿ.
ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಮೂರು ದಿನಗಳ ಹಿಂದೆ ಮಠಕ್ಕೆ ಭೇಟಿ ಕೊಟ್ಟು ನಮ್ಮಲ್ಲಿ ಎಲ್ಲ ಸರಿ ಇದೆ, ಏನು ಅಸಮಾಧಾನ ಇಲ್ಲ ಅನ್ನೋ ಥರದಲ್ಲಿ ಅಲ್ಲಿ ಮಾತಾಡಿದರು. ನೀವು ಸಹ ಅಲ್ಲಿ ಏನೋ ಯಾವುದೇ ರೀತಿ ಅಸಮಾಧಾನಗಳಿಲ್ಲ, ನಾವೆಲ್ಲ ಮಾತಾಡಿದ್ದೀವಿ ಅನ್ನೋ ಥರದಲ್ಲಿ ಹೇಳಿದ್ರಿ. ಇವತ್ತೀಗ ಯಲಹಂಕದಲ್ಲಿ ಮತ್ತು ಸಭೆ ಆಗಿದೆ, ಸಭೆಯಲ್ಲಿ ಏನು ತೀರ್ಮಾನ ಆಗಿದೆ?
ಸಭೆಯಲ್ಲಿ ಅವತ್ತು ಬಂದಿರೋದು ಹೌದು. ಆಶ್ರಮಕ್ಕೆ ಬಂದು ನಮ್ಮ ಎಲ್ಲ ಪತ್ರಕರ್ತರನ್ನ ಹೊರಗಡೆ ಕಳಿಸಿ ಗೌಪ್ಯವಾಗಿ ಅವರು ಮಾತಾಡಿರುವಂಥ ಒಂದು ವಿಚಾರ ಏನು ಅಂದರೆ, ಮೂರ್ನಾಲ್ಕು ದಿನಗಳಲ್ಲಿ ಇದಕ್ಕೆ ನ್ಯಾಯ ಒದಗಿಸ್ತೀನಿ, ಎಲ್ಲರನ್ನೂ ನಮ್ಮ ಸಮಾಜದ ಮುಖಂಡರನ್ನ ಎಲ್ಲರನ್ನೂ ಒಗ್ಗೂಡಿಸಿ ಇದಕ್ಕೊಂದು ಇತ್ಯರ್ಥ ನಾವು ಮಾಡಿ ಇದೆಲ್ಲ ಒಂದು ಗೊಂದಲ ನಿವಾರಣೆ ಮಾಡೋಣ ಅಂತ ಹೇಳಿ ಮಾತಾಡ್ತಾರೆ. ಅದು ಮಾತಾಡಿದ ತಕ್ಷಣ ಅವತ್ತಿಂದ ನಾನು ಕಂಟಿನ್ಯೂಸ್ ಆಗಿ ಅವ್ರ ಸಂಪರ್ಕನ ನಾನು ಇದು ಮಾಡಿದರೂ ಒಂದು ಸಲ ಸಿಗ್ತಾರೆ. ಆ ಸಿಕ್ಕಿದಾಗಲೂ ಅದನ್ನೇ ಹೇಳ್ತಾರೆ, ಇನ್ನು ಎರಡು ಮೂರು ದಿವಸದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿ. ಆ ಎರಡು ಮೂರು ದಿವಸ ಕಳೆದು ಹೋದ್ರೂ ಇವತ್ತು ಯಾವುದೇ ರೀತಿಯಲ್ಲಿ ನಮ್ಗೆ ಕ್ಲಾರಿಟಿ ಸಿಗದಿದ್ದ ಪಕ್ಷದಲ್ಲಿ ನಾವು ಇವತ್ತು ಈ ಒಂದು ಸ್ಟೇಟ್ಮೆಂಟ್ನ ಮತ್ತೆ ನಾವು ಮರು ಹೇಳಬೇಕಾದ ಒಂದು ಪರಿಸ್ಥಿತಿ ಬಂತು.
ಸರ್, ಯಾವ ವಿಚಾರದಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ಸರ್?
ಯಾವ ವಿಚಾರದಲ್ಲಿ ಇವತ್ತು ಊಡಿ ವಿಜಯಕುಮಾರ್ ಅವರು ಮಾಲೂರು ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಸತತವಾಗಿ ಆರು ಏಳು ವರ್ಷಗಳ ಕಾಲ ಅವರು ಮಾಡಿರುವಂಥ ಕಾರ್ಯಗಳನ್ನು, ಕಾರ್ಯವೈಖರಿಗಳನ್ನು ನೋಡಿದ್ರೆ ಪ್ರತಿಯೊಬ್ಬರಿಗೂ ಅದು ಅವರ ಕಣ್ಣು ಮುಂದೆ ಇರುವಂಥದ್ದು. ಅವರನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡೋದ್ರಲ್ಲಿ ಇವರ ಹಸ್ತಕ್ಷೇಪ ಆಗಿರೋದ್ರಿಂದ ಅದು ಕ್ಲಾರಿಫೈ ನಮಗೆ ಇನ್ನೂ ಸಿಕ್ಕಲಿಲ್ಲ. ಅದು ಕ್ಲಾರಿಫೈ ಆಗಬೇಕು ಅಂದರೆ ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳನ್ನು, ನಮ್ಮ ರಾಜ್ಯ ನಾಯಕರುಗಳನ್ನ ಸಮ್ಮುಖದಲ್ಲಿ ಅವರು ಕರೆದು ಮಾತಾಡಿದ ಪಕ್ಷದಲ್ಲಿ ಮಾತ್ರ ಅದು ಕ್ಲಾರಿಫೈ ಆಗುತ್ತೆ. ಇನ್ನೂ ಸಮಯ ಮಿಂಚಿಲ್ಲ. ಅತಿ ಶೀಘ್ರದಲ್ಲಿ ಅವರು ಏನಾದರೂ ಒಂದು ನಿರ್ಧಾರ ತಗೊಂಡು ಇದು ಇತ್ಯರ್ಥ ಹಾಡಿದ್ರೆ, ಇದೊಂದು ನಾಂದಿ ಹಾಡಿದ್ರೆ ಇವತ್ತಿಗೆ ನಮ್ಮೆಲ್ಲ ಇರುವಂಥ ಎಲ್ಲ ಗೊಂದಲಗಳು ಕ್ಲಿಯರ್ ಆಗುತ್ತೆ.
ನಿಮ್ಮ ಅಸಮಾಧಾನ ಸುಧಾಕರ್ ವಿರುದ್ಧನ ಅಥವಾ ಬಿಜೆಪಿ ಪಕ್ಷದ ವಿರುದ್ಧನ?
ನಾವು ಯಾವುದೇ ಪಕ್ಷದ ವಿರುದ್ಧವಾಗಿ ಪರ ವಿರೋಧ ಸ್ಟೇಟ್ಮೆಂಟ್ಸ್ ನಾವು ಕೊಡೋದಿಲ್ಲ. ಅವತ್ತು ಅವ್ರು ಬಂದು ಮಾತು ಕೊಟ್ಟಿರೋದು ಪಕ್ಷದಲ್ಲಿ, ಆ ಪಕ್ಷಕ್ಕೆ ಅವರಷ್ಟು ದುಡ್ದಿರೋದ್ರಿಂದ ನಾವು ನಾವು ಒಮ್ಮತವಾಗಿ ಆ ರೀತಿ ನಾವು ಸೂಚಿಸಿದ್ವಿ ಹೊರತು ನಾವು ಅದೇ ಒಂದೇ ಪಕ್ಷಕ್ಕೆ ಸೀಮಿತವಾಗಿ ನಾವು ಮಾತಾಡೋದಿಲ್ಲ. ಇವತ್ತು ಕಾಂಗ್ರೆಸ್ ಆಗ್ಬೋದು, ಜೆ ಡಿ ಎಸ್ ಆಗ್ಬೋದು, ಯಾವುದೇ ಪಕ್ಷದಲ್ಲಿ ನಮ್ಮವ್ರು ನಿಂತರೂ ನಾವು ಹೋಗಿ ಅದಕ್ಕೆ ಬೆಂಬಲ ಸೂಚಿಸ್ತೀವಿ. ಅದು ನಮ್ಮ ಕರ್ತವ್ಯ. ನಮಗೆ ಸಮಾಜ ಮುಖ್ಯ ಅಷ್ಟೇ, ಪಕ್ಷ ಅಲ್ಲ. ಪಕ್ಷದಲ್ಲಿ ದುಡಿಯೋರು ಪಕ್ಷಕ್ಕೆ ನೀವು ಇದು ಮಾಡ್ಕೋಬೇಕಷ್ಟೇ. ಅದಕ್ಕೆ ಒಳ್ಳೆ ಸ್ಥಾನಮಾನಗಳನ್ನ ಕೊಟ್ಟು ಅವ್ರನ್ನ ಬೆಳೆಸಬೇಕು. ನಮ್ಮ ಜಾತಿಯಲ್ಲಿ ನೀವು ಬಂದು ಇನ್ವಾಲ್ವ್ಮೆಂಟ್ ತೊಗೊಂಡು ಅನ್ವಾಂಟೆಡ್ ಸ್ಟೇಟ್ಮೆಂಟ್ ಕೊಡೋದು ಬೇಕಾಗಿಲ್ಲ. ಇವತ್ತು ನನ್ನ ವಿರುದ್ಧವಾಗಿ ನಾವೇನು ಬಿ ಜೆ ಪಿಗೆ ಮಾರು ಹೋಗ್ಬಿಟ್ಟಿದ್ದೀವಿ, ನಮ್ಮನ್ನು ಮಾರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಅದು ಖಂಡಿತವಾಗ್ಲೂ ಸುಳ್ಳು. ಯಾಕೆಂದರೆ ನಾನು ಎಲ್ಲೇ ಪಾದಪೂಜೆಗಳನ್ನು ತಗೊಳ್ಳೋದಿಲ್ಲ, ನನ್ನ ದಕ್ಷಿಣೆಗಳನ್ನು ತಗೊಳ್ಳೋದಿಲ್ಲ. ಭಕ್ತರ ಒಂದು ಸಹಕಾರದೊಂದಿಗೆ ಇವತ್ತು ನಮ್ಮ ಆಶ್ರಮ ನಡ್ಕೊಂಡು ಬಂದಿರುವಂಥದ್ದು. ಸೊ ನಾನು ಇರುವಂಥ ಒಂದು ಪಾತ್, ಭಗವಾನ್ ಶ್ರೀ ಸತ್ಯಸಾಯಿಬಾಬಾ ಅವರ ಪಾತ್ ಅನುಸರಿಸ್ಬೇಕಾದ್ರೆ ಎಲ್ಲೂ ದುಡ್ಡಿನ ಒಂದು ಆಮಿಷಕ್ಕೆ ನಾನು ಯಾರದೇ ಒಂದು ಆಮಿಷಕ್ಕೆ ನಾನು ಒಳಗಾಗೋದಿಲ್ಲ. ಈ ರೀತಿ ಫೇಸ್ಬುಕ್ಗಳಲ್ಲಿ ಅನ್ವಾಂಟೆಡ್ ಸ್ಟೇಟ್ಮೆಂಟ್ ಕೊಡೋದು, ಪ್ರೆಸ್ ಮೀಟ್ಗಳಲ್ಲಿ ನಾವು ಒಂದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರೋದು ರೀತಿಯಲ್ಲೆಲ್ಲ ಮಾತಾಡೋದನ್ನು ಬಿಡಬೇಕು. ಯಾಕೆಂದರೆ ಇವತ್ತು ಅವ್ರು ಯಾರು ಇವತ್ತೆಲ್ಲ ಪ್ರೆಸ್ ಮೀಟ್ ಮಾಡಿ ನಾನು ವಿರುದ್ಧವಾಗಿ ಮಾತಾಡ್ತಿದ್ದಾರೋ ಅವರೇ ಈ ರೀತಿ ಸ್ಟೇಟ್ಮೆಂಟ್ ಕೊಡೋಕ್ಕೂ ಅವರೇ ಪ್ರಚೋದನಕಾರಿಯಾಗಿ ಅವರೇ ಪ್ರಚೋದನೆ ಮಾಡಿರೋದು, ನಾನಲ್ಲ.
ಯಾಕೆಂದರೆ ಒಂದು ಪಕ್ಷಕ್ಕೆ ಯಾವುದೇ ಸ್ವಾಮಿಗಳು ಸೀಮಿತವಾಗಿ ಇರೋದಿಲ್ಲ. ನಮ್ಮ ಆಶ್ರಮ ರಸ್ತೆ ಎಲ್ಲರೂ ಬರ್ತಾರೆ. ಇವತ್ತು ನಮ್ಮ ಸಮಾಜಕ್ಕೆ ಅತಿ ಹೆಚ್ಚಾಗಿ ಕಾಂಗ್ರೆಸ್ ಕಡೆಯಿಂದನೂ ನಮ್ಗೆ ಒಳ್ಳೇದಾಗಿರೋದ್ರಿಂದ ಅದು ಯಾವತ್ತೂ ನಾವು ಸ್ಮರಿಸ್ತೀವಿ, ಯಾವತ್ತೂ ಅದನ್ನು ನಾವು ತಿರಸ್ಕಾರ ಮಾಡೋದಿಲ್ಲ. ಹೀಗಿದ್ದಾಗ ಒಂದು ಒಂದೇ ಒಂದು ಕ್ಷಣದಲ್ಲಿ ಆಶ್ರಮಗಳಿಗೆ ಬನ್ನಿ, ಮಠಗಳಿಗೆ ಬನ್ನಿ, ಆಶ್ರಮ ತೊಗೊಂಡೋಗಿ ರಾಜಕೀಯವಾಗಿ ನಮ್ಮನ್ನು ಬಳಸ್ಕೊಂಡು ದಾಳ ಉಳಿಸೋದು ಬೇಡ ಅಷ್ಟೆ. ಅದಕ್ಕೆ ಆ ಕ್ಲಾರಿಫೈ ಮಾಡೋದಕ್ಕೋಸ್ಕರ, ಈ ಒಂದು ಕಪ್ಪು ಚುಕ್ಕೆ ಬರೋದನ್ನು ಹೋಗ್ಸೋದಕ್ಕೋಸ್ಕರ ನಾನು ಇವತ್ತು ಇಲ್ಲಿ ತನಕ ಬರಬೇಕಾಯ್ತು.
ಸ್ವಾಮಿಗಳೇ, ತಮ್ಮ ಸಮುದಾಯದ ಏನು ಜನರೇನ ಒಂದಷ್ಟು ಆರೋಪ ಮಾಡ್ತಾರೆ ನಿಮ್ಮ ಸ್ವಾಮೀಜಿಗಳ ಮೇಲೆ. ಯಾಕಂದ್ರೆ ದೇವನಹಳ್ಳಿ ಸಭೆ ನಡೆಸಿ ಮುಖಂಡರೆಲ್ಲ ಜೊತೆಲಿ ಚರ್ಚೆ ಮಾಡಿ ಮಕ್ಕ ಆನಂತರವೇನು ಸ್ವಾಮೀಜಿ ಸ್ಟೇಟ್ಮೆಂಟ್ ಕೊಡಬೇಕಿತ್ತು, ಮುಖಂಡರ ಜೊತೆ ಯಾವುದೇ ರೀತಿ ಚರ್ಚೆ ಮಾಡಿಲ್ಲ, ಡೈರೆಕ್ಟಾಗಿ ಏಕೈಕಿ ನಮಗೆ ನಮಗೆ
ಅಂತ ಅಂತ ನಿಮ್ಮ ಬಗ್ಗೆ.
ಯಾರು ಮುಖಂಡರುಗಳೆಲ್ಲ ನಮ್ಮ ಹತ್ರ ಸಂಪರ್ಕದಲ್ಲೇ ಇರ್ತಾರೆ. ಮುಖಂಡರುಗಳು ನಮ್ಮ ಗಮನಕ್ಕೆ ಬರದಿದ್ದಾಗ ಯಾರು ನಮ್ಮ ರಾಜ್ಯದ ನಾಯಕರು ಅದು ಸ್ಟೇಟ್ಮೆಂಟ್ ವಿರುದ್ಧ ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಅವರುಗಳು ಗೊತ್ತು, ಸಮಾಜಕ್ಕೆ ನಾವು ನಮ್ಮನ್ನೇ ಅರ್ಪಣೆ ಮಾಡಿಕೊಂಡಾಗ ನಮ್ಮನ್ನು ಬಿಟ್ಟು ಯಾವ ಸ್ಟೇಟ್ಮೆಂಟ್ ಅವ್ರು ಕೊಡೋದಿಲ್ಲ. ಈ ರೀತಿ ಡಿಸ್ಕಷನ್ ಆದಾಗ ನಮ್ಮ ಆಶ್ರಮಕ್ಕೆ ಬರುವಂಥ ಯಾವುದೇ ರಾಜಕೀಯದ ವ್ಯಕ್ತಿಗಳು ಮೊದಲು ನಮ್ಮ ರಾಜಕೀಯ ವ್ಯಕ್ತಿಗಳು ನಮ್ಮ ಒಂದು ರಾಜ ನಾಯಕರುಗಳನ್ನ ಸಂಪರ್ಕ ಮಾಡಬೇಕು. ಅವರ ಗಮನಕ್ಕೆ ಬರೆದಿದ್ದಾಗ ಅವ್ರಿಗೆ ಯಾವುದೇ ಒಂದು ಇನ್ಫಾರ್ಮೇಷನ್ ಇಲ್ಲ ನಮ್ಮ ಆಶ್ರಮಕ್ಕೆ ಬರೋದು. ಸರಿ ಬನ್ನಿ, ಯಾರೇ ಬಂದರೂ ನಾವು ಬೇಡ ಅಂತ ಹೇಳೋ ಮನಸ್ಥಿತಿ ನಮಗಿಲ್ಲ. ನಮ್ಮ ಸಮಾಜಕ್ಕೆ ಅದು ಯಾವತ್ತೂ ಬರೋದೇ ಇಲ್ಲ. ಹಾಗಿದ್ದಾಗ ನೀವು ಬಂದು ಪ್ರೆಸ್ ಮೀಟ್ ಮಾಡೋದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಏಕಾಏಕಿ ಅಷ್ಟು ಜನ ಬಂದು ಈಗ ನೀವು ಗಾಬರಿ ಗಾಬರಿ ಒಬ್ಬೊಬ್ಬರು ಪ್ರಶ್ನೆ ಮಾಡಿದಾಗ ಏನಾಗುತ್ತೆ, ಫ್ಲೂಯೆಂಟಲ್ಲಿ ಏನು ಮಾತಾಡ್ತೀವಿ ಅನ್ನೋದು ಕೆಲವರು ಮಾತಾಡೋರಿಗೆ ಗೊತ್ತಾಗೋದಿಲ್ಲ. ಆದ್ದರಿಂದ ಇವತ್ತಿದು ಕ್ಲಾರಿಫೈ ಮಾಡೋದಕ್ಕೆ ನಾನು ಬಂದಿದ್ದೀನಿ. ನಮ್ಮ ಸಮಾಜದ ಮುಖಂಡರು ಯಾರೂ ನಮ್ಮ ಗಮನಕ್ಕೆ ಬಾರದಿದ್ದಾಗ ಯಾವ ಸ್ಟೇಟ್ಮೆಂಟ್ಸು ಎಲ್ಲೂ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಅವ್ರು ಎಲ್ಲೇ ಒಂದು ಮೀಟಿಂಗ್ ಮಾಡಿದ್ರು ನಮ್ಮ ಹತ್ರ ಮಾತಾಡೇ ಮಾತಾಡಿರ್ತಾರೆ. ಡಿಸ್ಕಷನ್ ಪ್ರೀಲಿಯರಾಗಿ ನೋಡಿ, ಈ ಮೀಟಿಂಗ್ ಮುಂಚೆ ನಾವೆಲ್ಲ ಕೂತು ಮಾತಾಡಿರೋಂಥದ್ದೇ, ಮಾತಾಡಿ ಕಡೆಗೆ ಇಲ್ಲಿ ಬಂದು ಮಾತಾಡಿರೋದು. ಇದು ಯಾರೋ ನಿಮಗೆ ಊಹಾಪೋಹ ಕೊಟ್ಟಿರೋಂಥದ್ದು. ನಮ್ಮ ಸಮಾಜದಲ್ಲಿ ಏನಾಗಿದೆ, ಇಲ್ಲಿ ಒಡಕು ಬೀರುವಂಥದ್ದು ಜಾಸ್ತಿ ಆಗಿದೆ. ಆ ಒಡಕು ಬೀರೋರ್ಗೂ ಇದು ಒಂದು ಸಂದೇಶ ಅಷ್ಟೇ. ಸಮಾಜ ಒಡೆಯುವಂಥ ಕೆಲಸಗಳು ನೀವು ಮಾಡಬೇಡಿ.
ನಮ್ಮ ಸಮುದಾಯ ಸಣ್ಣ ಸಮುದಾಯ ಅಂತೇಳಿ ನೀವೇ ಹೇಳ್ತೀರಾ ಸ್ವಾಮೀಜಿಗಳು, ನಮ್ಮ ಸಮುದಾಯದ ಸ್ವಾಮೀಜಿಗಳೇ ಹೇಳ್ತಿದ್ದಾರೆ ಅಂತೇಳಿ ಒಂದಷ್ಟು ಸಮುದಾಯದ ಆರೋಪ ಇದೆ ಸರ್. ಮೊನ್ನೆ ನೀವು ಏನು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ
ಯಾರು ಸಣ್ಣ ಸಮುದಾಯ ಅಂತ ಯಾರು ಹೇಳಿದ್ದು?
ಆ ಒಂದು ಸ್ಟೇಟ್ಮೆಂಟಲ್ಲಿ ನೀವು ಹೇಳ್ತೀರಾ
ಯಾರು ಹೇಳಿದ್ದು ಅದನ್ನು?
ರಾಜಕೀಯವಾಗಿ ಸಣ್ಣದಾಗಿದೆ ಅಂತ
ರಾಜಕೀಯದಲ್ಲಿ ಸಣ್ಣದಾಗಿದ್ದರೂ ವಿಶ್ವವಿಖ್ಯಾತ ಕರ್ಗ ಆಚರಣೆ ಮಾಡ್ತಿರೋದು ಅನ್ನೋದು ನಾನು ಹೇಳಿಲ್ವಾ? ಯಾಕೆ ಅದನ್ನು ನೀವು ಯಾಕೆ ನೀವು ಕರೆಕ್ಟ್ ಅದನ್ನು ಪ್ರೊಸೀಡ್ ಮಾಡಿ ಕರೆಕ್ಟಾಗಿ ಹೇಳೋದಿಲ್ಲ? ನೆಗೆಟಿವ್ನೇ ಯಾಕೆ ರೈಸ್ ಮಾಡ್ತೀರಾ? ನಾನು ಹೇಳಿದ್ದು ಕರೆಕ್ಟ್ ಸ್ಟೇಟ್ಮೆಂಟೇ. ನಾವು ಯಾವ ಆಮಿಷಕ್ಕೂ ಒಳಗಾಗೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಪದೇ ಪದೇ ನಮ್ಮ ಸಮಾಜ ನಮ್ಮ ಸಮಾಜ ನಮ್ಮ ಸಮಾಜಕ್ಕೆ ನಾನು ಅರ್ಪಣೆ ಮಾಡ್ಕೊಂಡಿದ್ದಾಗ ಸಮಾಜದ ವಿರುದ್ಧವಾಗಿ ನಾನು ಯಾವತ್ತೂ ಸ್ಟೇಟ್ಮೆಂಟ್ ಕೊಡೋದಿಲ್ಲ. ಸೋಫಾರ್ ನಾನು ಒಂದಕ್ಕೆ ಯಾಕೆ ಕೊಟ್ಟೆ ಅಂದರೆ, ಅವ್ರು ನಮ್ಮ ಸಮಾಜದಲ್ಲಿ ಇವತ್ತು ಬಿ ಜೆ ಪಿ ಪರವಾಗಿ ಅಷ್ಟೆಲ್ಲ ಕೆಲಸ ಮಾಡಿದ್ದಾರೆ. ಆರು ಏಳು ವರ್ಷಗಳು ಅವ್ರದ್ದೇ ಸ್ವಂತ ದುಡ್ಡನ್ನು ಖರ್ಚು ಮಾಡ್ಕೊಂಡು ಮಾಡಿದಾಗ ನಮ್ಮ ಸಮಾಜದವರು ಅವ್ರಿಗೆ ಕೈ ಜೋಡಿಸಿದ್ದಾರೆ. ಆ ಥರ ವಿರುದ್ಧವಾಗಿ ಅವ್ರು ಕೊಟ್ಟಾಗ ನಾವು ವಿರುದ್ಧವಾಗಿ ಹೇಗೆ ಮಾತಾಡೋಕೆ ಸಾಧ್ಯ ಆಗುತ್ತೆ? ಅದನ್ನು ಮನಗಂಡು ಅವ್ರು ಪ್ರಮಾಣ ಮಾಡಿದಾಗ ನಾವು ಮಾತಾಡಿದ್ದೀವಿ. ಇವತ್ತು ಅದು ನಡೆಸಲಿಲ್ಲ, ನಾನು ಬಂದ್ರೆ ನಾನು ನಿಂತ್ಕೋಬೇಕಾಯ್ತು ಅಷ್ಟೇ.
ತೀರ್ಮಾನ ನಾವು ತಗೊಂಡಿರೋದು ಏನಂದರೆ, ಮಾಲೂರಲ್ಲಿ ಹೂಡಿ ವಿಜಯಕುಮಾರ್ ಐವತ್ತು ಸಾವಿರ ಮತಗಳು ತಗೊಂಡಿದ್ದಾರೆ. ನಮ್ಮ ಸಮುದಾಯದವರು, ವನ್ಯಕುಲ ಕ್ಷತ್ರಿಯ ತಿಗಳ ಸಮಾಜ ಸಮುದಾಯ ಸಮುದಾಯದವರು, ಅವ್ರಿಗೆ ಬೆಲೆ ಇಲ್ವಾ? ಇವತ್ತು ದೇವೇಗೌಡರು ಅವ್ರ ಮನೆಯಲ್ಲಿ ಕುತ್ಕೊಂಡು ಅವರ ಒಂದು ಏನು ಒಂದು ನಿಮ್ಮ ಒಂದು ನಮ್ಮ ಪಕ್ಷಕ್ಕೆ ನಿಮ್ಮ ಒಂದು ಸಹಮತ ಬೇಕು ಅಂತ ಕೇಳ್ತಾರೆ. ಆದರೆ ಭಾರತೀಯ ಜನತಾ ಪಾರ್ಟಿಯವರು ಅವ್ರನ್ನ ಪಕ್ಷಕ್ಕೆ ಸೇರಿಸ್ದಿರಂಗೆ ತಡೆ ಹಿಡಿತಾರೆ. ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರು ವಿಜೇಂದ್ರಣ್ಣವರೇ ಹತ್ತನೇ ತಾರೀಕು ಟೈಮ್ ಕೊಟ್ಟಿದ್ರು. ವಿಜೇಂದ್ರಣ್ಣವರೇ ಹೂಡಿ ವಿಜಯಕುಮಾರ್ ಅವರು ಹತ್ತನೇ ತಾರೀಕು ಟೈಮ್ ಕೊಟ್ಟು ಸೇರಿಸ್ಬೇಕು ಅಂದಾಗ ಇಡೀ ಸಮುದಾಯ ಎಲ್ಲ ನಾವು ಸಿದ್ಧತೆಗಳು ಮಾಡ್ಕೊಂಡಿರುವಾಗ ಸುಧಾಕರ್ ಅವರು ಸೇರಿಸಬಾರ್ದು ಅಂತಾರಲ್ಲ, ಯಾವ ಕಾರಣಕ್ಕೆ ನಮ್ಮ ಸಮುದಾಯನ ಅವ್ರನ್ನ ನಮ್ಮನ್ನ ದೂರ ತಳ್ತಾ ಇದ್ದಾರೆ? ನಮ್ಮ ಸಮುದಾಯದಲ್ಲಿ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ, ನನ್ನ ಮಂಡಲ ಅಧ್ಯಕ್ಷ ಬಿಜೆಪಿ ಅಧ್ಯಕ್ಷ, ಇಡೀ ಕರ್ನಾಟಕದ ಏನು ನಮ್ಮ ವನ್ಯಕುಲ ಸಮಾಜ ತಿಗಳ ಸಮಾಜ ಇದೆ, ಒಬ್ಬರು ಎಮ್ ಎಲ್ ಎ ಗೆಲ್ತಾರಂತ ನಾವು ಆಸೆ ಇಟ್ಕೊಂಡಿದ್ವಿ. ನಮ್ಮ ಆಸೆಗೆಲ್ಲ ತಣ್ಣೀರು ಹೆಚ್ಚಿದ್ರು, ಅವ್ರಿಗೆ ಟಿಕೆಟ್ ಕೊಡ್ತೀರಾ. ಆದರೂ ಐವತ್ತು ಸಾವಿರ ಜನ ಮಾಲೂರು ಜನತೆ ಅವ್ರಿಗೆ ಆಶೀರ್ವಾದ ಮಾಡಿದ್ರು. ಆಶೀರ್ವಾದ ಮಾಡ್ತಿರ್ತಕ್ಕಂಥ ಒಬ್ಬ ಜನನ ಇವತ್ತು ವನ್ಯಕುಲ ಸಮಾಜ ನಲವತ್ತು ಲಕ್ಷ ಸಮಾಜ ಇದೆ. ಹೂಡಿ ವಿಜಯಕುಮಾರ್ಗೆ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಅವರು ಬೆಂಬಲ ಬೆಂಬಲಿಗರಿದ್ದಾರೆ, ಅವ್ರ ಸಮುದಾಯದವರಿದ್ದಾರೆ. ಇದು ರಾಮ ಏನು ಇದು ಇದು ಬೇಡ ಬೇಡ, ಅವ್ರನ್ನ ಒಂದು ಪಾರ್ಟಿಗೆ ಸೇರಿಸ್ಕೊಂಡು ಎಲ್ಲ ಕಾರ್ಯಕರ್ತರು ಕೆಲಸ ಮಾಡೋಣ ಅಂದರೆ ನೀವು ಭಾರತೀಯ ಜನತಾ ಪಾರ್ಟಿಯವರು ಅವ್ರನ್ನ ಪಾರ್ಟಿಗೆ ಸೇರಿಸ್ತೀರ, ದೂರ ತಳ್ತೀರಲ್ಲ, ನಮ್ಮ ಸಮುದಾಯದ ತುಳಿತೀರಲ್ಲ, ಸರಿನಾ
ಈಗ ಸುಧಾಕರ್ ನೀವು ಓಟ್ ಹಾಕ್ತೀರಾ ಹಾಕಲ್ವಾ ಸರ್?
ಸರ್? ನಮ್ಮ ಹೂಡಿ ವಿಜಯಕುಮಾರ್ ಅವರು ಈ ಈ ಸೋಲಕ್ಕೆ ಕಾರಣ ಅವರು, ನಾವು ಅವ್ರ ವಿರುದ್ಧ ಹೋರಾಡ್ತೀವಿ
Okay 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 thank you.
ಕ್ಷೇತ್ರ ಜನತೆಗೆ ಏನು ಹೇಳ್ತೀರಿ ಸರ್? ವನ್ನಿಕುಲ ಕ್ಷೇತ್ರ ಸಮಾಜ ಏನೋ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಡೈರೆಕ್ಟ್ ಆಗಿ.
ಸರ್. ಚಿಕ್ಕಬಳ್ಳಾಪುರ ಕ್ಷೇತ್ರ ಎಲ್ಲ ಸಮಾಜ ಜನತೆಗೆ ಇದೊಂದೇ, ನಾವು ಸಮಾಜದ ಲೀಡರ್ಗಳು, ಸಮಾಜನ ಒಂದು ಎಮ್ ಎಲ್ ಎಗಳು ಮಾಡಕ್ಕೆ ಕೊಟ್ಟಿದ್ದೀವಿ. ಏನು ಶಿವಕುಮಾರ್ ಅವರು ಇರ್ಬೋದು, ಹೂಡಿ ವಿಜಯಕುಮಾರ್ ಅವ್ರು ಇರ್ಬೋದು, ಪಿ ಆರ್ ರಮೇಶ್ ಇರ್ಬೋದು, ಯಾರೇ ಪಕ್ಷಾತೀತವಾಗಿ ಎಮ್ ಎಲ್ ಎ ನಿಂತ್ಕೊಂಡ್ರೆ ಅವ್ರ ಪರ ನಿಂತ್ಕೊಂತೀವಿ. ಅವ್ರು ಯಾರ್ಯಾರ ಕೈ ಕಾಲು ಎಳಿತಾರೆ, ಅವ್ರು ಯಾರ್ಯಾರು ತೊಂದರೆ ಕೊಡ್ತಾರೆ, ಮುಂದಿನ ದಿನಗಳಲ್ಲಿ ಎಮ್ ಎಲ್ ಎಗಳಲ್ಲೂ ಅವ್ರ ಕ್ಷೇತ್ರಗಳಿಗೆ ಅವ್ರ ವಿರುದ್ಧ ಮಾಡ್ತೀವಿ. ಸಮಾಜದ ಪರ ಇರೋರ್ಗೆ ಪರ ಇರ್ತೀವಿ, ವಿರೋಧ ಮಾಡೋರ್ಗೆ ವಿರೋಧ ಮಾಡ್ತೀವಿ.
ನಾವು ಪಾರ್ಟಿ ಇರ್ಬೋದು, ಆದರೆ ಇವಾಗ ನಮ್ಮ ಜನಾಂಗ, ಯಾಕೆಂದರೆ ನಮ್ಮ ಜನಾಂಗ ಇವಾಗ ನಮ್ಮನ್ನು ಒಂದು ಅಧ್ಯಕ್ಷರು ಮಾಡವ್ರೆ. ಅದೇ ನಾವು ಇವಾಗ ಮೊದಲನೇದಾಗಿ ನಾವು ಪಕ್ಷ ಎಲ್ಲ ನಮ್ಮ ಮುಖ್ಯ, ನಮಗೆ ಜನಾಂಗ ಮುಖ್ಯ. ಯಾಕೆಂದರೆ ನಾವು ಜನಾಂಗ ಮುಂದೆ ತರ ಬರಬೇಕು, ಮುಂದೆ ಇದು ಮಾಡಬೇಕು. ಎಲ್ಲದಲ್ಲಿ ಯಾಕೆಂದರೆ ರಾಜಕೀಯದಲ್ಲಿ ನೀವೆಲ್ಲ ಕೇಳಿದ ಪ್ರಕಾರ ಹಿಂದೆ ನಾವು ಹಿಂದೆ ಇದ್ದೀವಿ. ಅದಕ್ಕೆ ಆ ಜನಾಂಗವನ್ನು ನಮ್ಮ ಈ ಜನಾಂಗವನ್ನು ಮುಂದೆ ತರಬೇಕು ಅಂತೇಳಿ ಮೂರು ಪಕ್ಷದವ್ರಿಗೆ ನಾವು ಒಂದೇ ಮಾತು ಹೇಳೋದು, ನಮ್ಮ ಜನಾಂಗವನ್ನು ಮುಂದೆ ತನ್ನಿ, ಮುಂದೆ ತಂದು ಅವ್ರಿಗೆ ಒಳ್ಳೆ ಎಮ್ ಎಲ್ ಎ ಸೀಟು, ಒಳ್ಳೆಯ ನಾಯಕತ್ವವನ್ನು ಕೊಡಿ, ಬೆಳೆಸಿ. ನಾವು ನಮ್ಮ ಜನಾಂಗ ನಮ್ಮ ಜನಾಂಗಕ್ಕೆ ಯಾವ ಪಕ್ಷದವರು ನಮಗೆ ಮಾನ್ಯತೆ ಕೊಡ್ತಾರೋ ಆ ಜಾಗದಲ್ಲಿ ನಾವು ಮಾನ್ಯತೆ ಕೊಡ್ತೀವಿ. ಯಾಕೆಂದರೆ ಇಲ್ಲಿ ವಿಜಯಕುಮಾರ್ ವಿಜಯಕುಮಾರ್ ಅವರಿಗೆ ಇದು ಮಾಲೂರು ಇರ್ಬೋದು, ಅದು ಕೋಲಾರ ಡಿಸ್ಟಿಕ್ ಆಗಿರ್ಬೋದು, ಆದರೂ ನಾವು ಚಿಕ್ಕಬಳ್ಳಾಪುರದಲ್ಲಿ ಅಪೋಸ್ ಮಾಡ್ತಾ ಇದ್ದೀವಿ. ಇದಕ್ಕೂ ಎಷ್ಟೋ ಜನ ಕೇಳೋರೆ, ಆದರೂ ಇವಾಗ ಕ್ಯಾಂಡಿಡೇಟ್ ನಮ್ಗೆ ಸುಧಾಕರ್ ಅವ್ರು ನಮ್ಗೆ ಮಾಲೂರಲ್ಲಿ ಮೋಸ ಮಾಡಿರೋದ್ರಿಂದ, ಒಬ್ಬ ಮಿನಿಸ್ಟರ್ ಆಗಿ ಅಲ್ಲಿ ಮೋಸ ಮಾಡಿರೋದ್ರಿಂದ, ಇವಾಗ ಚಿಕ್ಕಬಳ್ಳಾಪುರದ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಅವ್ರಿಗೆ ಇಲ್ಲಿ ನಾವು ಅವರಿಗೆ ಬುದ್ಧಿ ಕಲಿಸ್ಬೇಕಂತೇಳಿ ನಮ್ಮ ಈ ಚಿಕ್ಕಬಳ್ಳಾಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ಜನಾಂಗದ ಸುಮಾರು ಒಂದು ಲಕ್ಷ ಚಿಲ್ಲರೆ ನಾವು ಜನಾಂಗದ ಇದ್ದೀವಿ. ನಾವು ಅವ್ರ ಬುದ್ಧಿ ಕಲಿಸಿ ಅಂತೇಳಿ ನಾವು ಈ ತೀರ್ಮಾನ ಮಾಡಿದ್ವಿ.
ಈ ಯಲಹಂಕದಲ್ಲಿ ಈ ಕರಗ ಹೊರ್ತಕ್ಕಂಥ ಸಮುದಾಯ ಜಾಸ್ತಿ ಇದೆ. ನೀವು ಶಾಸಕರು ವಿಶ್ವನಾಥ್ ಅವ್ರ ಜೊತೆ ತುಂಬಾ ಆಪ್ತರು. ಆ ಮೂಲಕ ಏನಾದರೂ ಪ್ರೆಷರ್ ಹಾಕುವಂಥ ಪ್ರಯತ್ನ ಆಯ್ತಾ, ಆಗ್ಲಿಲ್ವಾ?
ದಯವಿಟ್ಟು ಅದು ಯಾವುದೂ ಇದಿಲ್ಲ. ಯಾಕೆಂದರೆ ನಾನು ಹೇಳಿದ್ನಲ್ಲ ಈಗಲೇ, ನಾವು ನಮ್ಮ ಜನಾಂಗ ನನಗೆ ನನಗೆ ಸಿ ಎಮ್ ಒ ಮುಖ್ಯ ಅಲ್ಲ, ಬ್ಯಾ.